ನಾನು ಓಪನ್ ಆಗಿ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರಿದೆ ಅವರು ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ, ನಾನು ಓಪನ್ ಆಗಿ ಹೇಳ್ತೀನಿ. KGM ಕೊತ್ತೂರ್ ಮಂಜುನಾಥ್ ಏನೋ ಅವರಿಗೆ ನಮ್ಮ ಕೊತ್ತೂರ್ ಮಂಜುನಾಥ್ ಸರ್ಗೆ ಎಲ್ಲಿ ಅವ್ರ ಹೆಸರಿದೆಯಲ್ಲ, ಈ ಹೆಸರನ್ನ ಕೆಲವು ಈ ಪುಡಾರಿಗಳು ಹಾಳು ಮಾಡ್ತಾರೆ. ನಿಮ್ಗೆ ಅರ್ಥ ಆಗಿರ್ಬೇಕಂತ ಅದಲ್ವಾ? ಸೊ ಇವ್ರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. ಕಾಂಗ್ರೆಸ್ ನಾನು ಓಪನ್ ಆಗಿ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರಿದೆ ಅವರು ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ, ನಾನು ಓಪನ್ ಆಗಿ ಹೇಳ್ತೀನಿ. KGM ಕೊತ್ತೂರ್ ಮಂಜುನಾಥ್ ಏನೋ ಅವರಿಗೆ ನಮ್ಮ ಕೊತ್ತೂರ್ ಮಂಜುನಾಥ್ ಸರ್ಗೆ ಎಲ್ಲಿ ಅವ್ರ ಹೆಸರಿದೆಯಲ್ಲ, ಈ ಹೆಸರನ್ನ ಕೆಲವು ಈ ಪುಡಾರಿಗಳು ಹಾಳು ಮಾಡ್ತಾರೆ. ನಿಮ್ಗೆ ಅರ್ಥ ಆಗಿರ್ಬೇಕಂತ ಅದಲ್ವಾ? ಸೊ ಇವ್ರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. ಕಾಂಗ್ರೆಸ್ ಈಗಾಗಲೇ ಏನು DCC bank ನಮ್ಮ ಜಿಲ್ಲೆಯಲ್ಲಿ ಹದಗೆಟ್ಟಿದೆ. ಈಗಾಗಲೇ ನನ್ನ ತಾಯಂದಿರು ಹೆಣ್ಮಕ್ಳು ಇದರಿಂದ ವಂಚಿತರಾಗಿದ್ದಾರೆ, ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಏನಾದ್ರೂ DCC bank correct ಆಗಿ ಇದ್ದಿದ್ರೆ ನನ್ನ ಕೋಲಾರ ಜಿಲ್ಲೆಯಲ್ಲಿ ಏನು ಇವತ್ತು ಮೀಟರ್ ಬಡ್ಡಿ ದಂಧೆ ಏನಿದೆಯಲ್ಲ, ಇವತ್ತು ಸಾಕಷ್ಟು ಕಂಪ್ನಿಗಳು ಬಂದು ಇವತ್ತೇನು ಮೀಟರ್ ಬಡ್ಡಿ ಕೊಡ್ತಾವ್ರೆ, ಅದೆಲ್ಲ ತಡೀತಾ ಇದೆ. ಈ ಗ್ರೂಪ್ ಲೋನ್ ಎಲ್ಲ ತಡೀತಾ ಇತ್ತು. ಸೊ ಅದರಿಂದ ಈ ಬ್ಯಾಂಕ್ ಈಗಾಗಲೇ ಹದಗೆಟ್ಟಿದ್ರಿಂದ ಸಾಕಷ್ಟು ಕೆಲವು ಮೇಧಾವಿಗಳು ಅಡ್ಡದಾರಿಯಲ್ಲಿ ಬ್ಯಾಂಕ್ ಹಿಡಿಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಏನು ಇವತ್ತು ನಮ್ಮ ಅಂಬ್ಲಿಕಲ್ ಒಂದು VSS ಏನು ವ್ಯವಸಾಯ ಸಹಕಾರ ಸಂಘ ಏನಿತ್ತು, ಆ ಸಂಘದಲ್ಲಿ ಒಂದು ಅಧಿಕಾರಿಗಳು ಸೇರಿ ನಮಗೆ ಮಣ್ಣು ಮುಗಿಸುವಂತ ಕೆಲಸವನ್ನ ಮಾಡಕ್ಕೆ ಟ್ರೈ ಮಾಡಿದ್ರು. ಅದನ್ನ ನಾನು ಅಟ್ಯಾಕ್ ಮಾಡಿ, ಅವ್ರ ಅಧಿಕಾರಿಗಳ ಕರೆದು ಅಟ್ಯಾಕ್ ಮಾಡಿ ಅದನ್ನ ಸರಿಪಡಿಸಿ, ಯಾವುದೇ ಕಾರಣಕ್ಕೂ ಅದನ್ನ ಕಾನೂನು ರೀತಿಯಲ್ಲಿ ಹೋಗ್ಬೇಕಂತ ನಾವು ಸರಿಪಡಿಸಿದ್ವಿ. ದಯವಿಟ್ಟು ನಾನೆಲ್ಲ ಅಧಿಕಾರಿಗಳಲ್ಲಿ ಒಂದೇ ನನ್ನ ಮಾತು ಕೇಳೋದು, ನಂದು ಅಧಿಕಾರ, ನೀವು ಅಧಿಕಾರಿ, ನಾನು ಅಧಿಕಾರ, ನಂದು 5 ವರ್ಷ ಮಾತ್ರ, ನೀವು ಅಧಿಕಾರಿಗಳು, ನೀವು ಯಾವುದೇ ಉಪ್ಪು ಕೂಡ ನೀರು ಕುಡಿಬೇಕಾಗುತ್ತೆ. ಅದರಿಂದ ಯಾವುದೇ ತಪ್ಪು ಮಾಡ್ರು ಕೂಡ ನೀವು ಅದ್ ಮಾಡ್ಬೇಕಾದ್ರೆ ದಯವಿಟ್ಟು ಕೆಲವರ ಒಂದು ಏನು ಸ್ವಾರ್ಥಕ್ಕೋಸ್ಕರ ತಮ್ಮನ್ನು ಇದು ಮಾಡ್ಕೊಂತವ್ರೆ, ಅದಕ್ಕೆ ನೀವು ಅಧಿಕಾರಿಗಳು ಬಲಿ ಆಗ್ಬಾರ್ದಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಅದು ಹೆಸರು ಹೇಳಕ್ ಬರಲ್ಲ, ಕೆಲವರು ಯಾರು ಮಾಡಿದ್ರೆ ಅವ್ರಿಗೆ ಸಲ್ಲುತ್ತದು. ಕೆಲವರು ಅಧಿಕಾರಿಗಳ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ಕೇಳ್ಪಟ್ಟೆ, ಯಾರೋ ಒಬ್ಬ ಕಾಂಗ್ರೆಸ್ ಮುಖಂಡ ಒಬ್ಬ ಅಧಿಕಾರಿಗೆ ಆವಾಜ್ ಹಾಕ್ತಾರಂತೆ, ಏ ನನ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಅರ್ಥ ಐತೆ ನಿಮ್ಗೆ? ಇವತ್ತು ಅಧಿಕಾರಿಗಳ ನಾವು ಆ ಲೆವೆಲ್ದಲ್ಲಿ ಮಾತಾಡೋದು ತಪ್ಪು, ನಮ್ದು ತಪ್ಪಾಗುತ್ತೆ. ನಾವು ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಿದ್ರಣ ಆಯ್ತಲ್ಲ, ನಮ್ದು ಕಾಂಗ್ರೆಸ್ ಸರ್ಕಾರ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇದು ಯಾರು ಯಾರು ಸ್ವಂತ ಅಲ್ಲ, ಇದು ಯಾರು ಯಾರು ಅಲ್ಲ, ಇದು ಸ್ವಂತ ಅಲ್ಲ. ದಯವಿಟ್ಟು ನಾನು ಕೆಲವು ಮುಖಂಡರಿಗೆ ಹೇಳಕ್ ಇಷ್ಟಪಡ್ತೀನಿ, ಇಂಥವನ್ನ ಕೆಲವು ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಇವತ್ತು ಈ ತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಿಲುವಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಇದೆ, ಕಾಂಗ್ರೆಸ್ ಅದಕ್ಕೆ ಆಗಿರ್ತಕ್ಕ ಒಂದು ರೆಸ್ಪೆಕ್ಟ್ ಇದೆ. ಕೆಲವರು ಈ ಪುಡಾರಿ ಮಾತಾಡೋದ್ರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಆಗ್ತದೆ. ಇದು ಒಬ್ಬ ಶಾಸಕನಾಗಿ ಹೇಳೋದು. ಯಾಕಂದ್ರೆ ಆಫೀಸ್ ಹತ್ರ ಹೋಗೋದು, ಅಧಿಕಾರಿಗಳು ಹೋಗ್ಬೋದು, ಏ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಎಲ್ಲಿ ಸಿದ್ದರಾಮಯ್ಯ ಇದಾನಲ್ಲಿ, ಎಲ್ಲಿ ಮೇಲೆ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಏನ್ ಜನ ಏನ್ ಅನ್ಕೊಂಡ್ಬಿಟ್ಟವ್ರೆ? ಇದು ಅಧಿಕಾರ ಇರುತ್ತೆ, ಅಧಿಕಾರ ಹೋಗುತ್ತೆ. ಹಿಂದೆ ಅಧಿಕಾರ ನಮ್ಗಿತ್ತು, ಆತ ನಾವ್ ಮಾಡಿದ್ವಾ? ಎಲ್ಲಾರು ಆಫೀಸ ಕಾಣಿಸ್ಕೊಂಡಿದೀವ ನಾವು? ಯಾವ ಅಧಿಕಾರ ಧಮಕಿ ಹಾಕಿದೀವ? ಈ ಧಮಕಿಗಳನ್ನ ದಯವಿಟ್ಟು ಕೆಲವರು ಏನು ನಾನು ಓಪನ್ ಆಗಿ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರಿದೆ ಅವರು ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ, ನಾನು ಓಪನ್ ಆಗಿ ಹೇಳ್ತೀನಿ. KGM ಕೊತ್ತೂರ್ ಮಂಜುನಾಥ್ ಅವರು ಏನೋ ಅವರಿಗೆ ನಮ್ಮ ಕೊತ್ತೂರ್ ಮಂಜುನಾಥ್ ಸರ್ಗೆ ಎಲ್ಲಿ ಅವ್ರ ಹೆಸರು ಇದೆಯಲ್ಲ, ಈ ಹೆಸರನ್ನ ಕೆಲವರು ಈ ಪುಡಾರಿಗಳು ಹಾಳು ಮಾಡ್ತಾರೆ. ನಿಮ್ಗೆ ಅರ್ಥ ಆಗಿರ್ಬೇಕು ಅನ್ಕೊಂತೇನೆ, ಅದಲ್ವಾ? ಸೊ ಇವ್ರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. ಕಾಂಗ್ರೆಸ್ ಪಕ್ಷಕ್ಕೆ ಅದರದೇ ಆದಂತಕ್ಕಂಥ ಇತಿಹಾಸ ಇದೆ, ಅದೇ ಆದ ಗೌರವ ಇದೆ. ಆ ಗೌರವನ ಕೆಲವು ಪುಡಾರಿಗಳು ಹಾಳು ಮಾಡ್ತಾವ್ರೆ. ದಯವಿಟ್ಟು ಇದನ್ನ ಸರಿಪಡಿಸ್ಕೋಬೇಕಂತ. ಯಾಕಂದ್ರೆ ನಾನು ಸಾಕಷ್ಟು ಅಧಿಕಾರಿ ನಮ್ಗೆ ಹೇಳಿದ್ದಾರೆ, ಇದ ಬಂದು ಧಮಕಿ ಹಾಕ್ತಾವ್ರೆ ಅಂತ. ಇವೆಲ್ಲ ಕಟ್ಟಿಟ್ಟು ಬುತ್ತಿಗಳು, ಇವೆಲ್ಲ ಬೇಡ ಅಂತ ನಾನು ಕೇಳ್ಕೊಂತೀನಿ. ಸೌಹಾರ್ದವಾಗಿದ್ದೀವಿ, ನಾವು ಸನ್ನದ್ಧವಾಗಿದ್ದೀವಿ, ಸಹೋದರತ್ವ ಇದ್ವಿ, ನಾವು ಹೆಂಗೆ ಬೆಳೆಸ್ಕೊಂಡು ಹೋಗೋಣ. ಸೊ ಇದು ಬಿಟ್ಬಿಟ್ಟು ಈ ಕೆಲ ಕೆಲ ಹೋಗ್ಬಿಟ್ಟು ಅವ್ರ ಹೆಸರು ಯೂಸ್ ಮಾಡ್ಕೊಂಡು ಆ ಧಮಕಿ ಹಾಕೋದು, ಅವ್ರಿಗಿರ್ತಕ್ಕಂಥ ಗೌರವ ಎಲ್ಲೋ ಒಂದ್ ಕಡೆ ಇವ್ರು ಹಾಳು ಮಾಡ್ತಾವ್ರೆ ಅಂತ ನನ್ನ ಅನ್ಸುತ್ತೆ.
KGM sir ಜೊತೆ ನೀವು ಆತ್ಮೀಯರಾಗಿದ್ದೀರಲ್ಲ ಸರ್, ಇಂಥವ್ರ ಬಗ್ಗೆ ನೀವು ಏನಾದ್ರು ಗಮನಕ್ಕೆ
ಸರ್, ನಾನು 100% ನನಗಿಂತೂ ಜಾಸ್ತಿ ಅವ್ರಿಗೆ ಗೊತ್ತಿದೆ, ಯಾರು ಎತ್ತಂತ ಗೊತ್ತಿದೆ. ಸೊ ಅದ ನಂತರ ಏನಾಗಿದೆ, ಈ ನಾನು ಒಂದು ಪಕ್ಷದ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಯಾವ್ದು ನೈತಿಕ ಹಕ್ಕಿಲ್ಲ. ಆದ್ರೆ ಒಬ್ಬ ಶಾಸಕನಾಗಿ ಮಾತಾಡ್ತಕ್ಕಂಥ ಹಕ್ಕು ನನಗಿದೆ. ನಾವು ಇವತ್ತು ನಾನು JDS ಪಕ್ಷದಲ್ಲಿ ಇದ್ದೀನಿ, ನಾನು ಕೂಡ ಮೂಲದಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದೇನೆ, ಇವತ್ತು JDS ಪಕ್ಷದಲ್ಲಿ ಇದ್ದೀನಿ. ನಾವು ಯಾವ ಮನೇಲಿ ಇದೀವಿ, ಯಾರಿಗೋಸ್ಕರ ಬಂದಿದ್ವಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ. ಇವತ್ತು ನಾವ್ ಎಲ್ಲಿದೀವಿ ನಮ್ಮ ಧರ್ಮ. ಇವತ್ತು ನನ್ನ ಸ್ನೇಹಿತ ಇವತ್ತು ಹಾಸನದಿಂದ ಬಂದು ನಾನು ಮುಳಬಾಗಿಲು ಬಂದು ನನ್ನ ಶೋರೂಮ್ ಮಾಡ್ತಾವನೆ, ಅವ್ನಿಗೆ ಏನು ಎಫೆಕ್ಟ್ ಆಗದಂಗೆ ಕಾಪಾಡ್ತಕ್ಕಂಥ ಶಾಸನ ನಮ್ಮ ಧರ್ಮ ಅದಲ್ವಾ? ಇಲ್ಲಿ ಬಂದು ರೋಲ್ ಕಾರ್ಗಳು ಬಿಟ್ರೆ ಅದು ನಮ್ಮೂರ್ ಬಗ್ಗೆ ಏನ್ ಅನ್ಕೊಂತಾರೆ, ತಪ್ಪು ಅನ್ಕೊಂತಾರೆ. ಸೊ ಅದರಿಂದ ನನ್ KGM ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ 100%. ಇಲ್ಲಿ ತನಕ ನನಗೂ ಅವ್ರು ಯಾವುದೇ ರೀತಿ ಕೂಡ ಭಿನ್ನಾಭಿಪ್ರಾಯ ಇಬ್ಬರಲ್ಲಿ ಬಂದಿಲ್ಲ. ಈಗ ಕೆಲವ್ರು ಏನ್ ಮಾಡ್ತಾರೆ, ಅವ್ರು ಮಿಸ್ಗೈಡ್ ಮಾಡಿ ಹಾಳು ಮಾಡ್ತಾರೆ ಅದಲ್ಲ. ಅವ್ರ ಬುದ್ಧಿ ನನಗೆ ಗೊತ್ತಿದೆ, ನನ್ನ ಬುದ್ಧಿ ಅವ್ರಿಗೆ ಗೊತ್ತಿದೆ. ಸೊ ಹಂಗಂದ್ಬಿಟ್ಟು ನಮ್ಮಿಬ್ಬರಲ್ಲಿ ಯಾವ ತರ ಆ ತರ ಭಿನ್ನಾಭಿಪ್ರಾಯ ಬಂದಿಲ್ಲ, ಬರೋದಕ್ಕೂ ನಾವು ಬಿಡಲ್ಲ ಅದಲ್ಲ. ಇವತ್ತು ಸಾಕಷ್ಟು ವಿಚಾರಗಳು ಬಂದಾಗ ನನ್ನ ನೋವಿದೆ, ಏನ್ ನೋವಿದೆ, ಅಭಿವೃದ್ಧಿ ವಿಚಾರದಲ್ಲಿ ನನ್ನ ನೋವಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಎಲ್ಲಾರು ಒಂದಾದ್ರೆ ಮಾತ್ರ ಅಭಿವೃದ್ಧಿ ಆಗೋದು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ಮನೆ ಮಂದಿ ಸೇರಿದ್ರೆ ಮಾತ್ರ ಮನೆ ಸಕ್ಸಸ್ ಆಗೋದು, ಮನೇಲಿ ಒಬ್ರು ಮಾಡ್ರೆ ಆಗೋದಿಲ್ಲ. ಸೊ ಅದರಿಂದ ಕೆಲವರಿಂದ ನನಗೆ ಅದು ಕೆಲವು ಬರ್ತಾ ಇದಾವೆ. ಸೊ ಇಲ್ಲಿ ಒಪ್ಕೊಂತೀನಿ,
ಕೆಲವರು ಹೆಸರುಗಳು KGM ಅವ್ರ ಗಮನಕ್ಕೆ ತಂದು ಅವ್ರ ಕಡೆಯಿಂದ
ನಾನು ಅವ್ರ ಗಮನಕ್ಕೂ ತಂದಿದ್ದೀನಿ. ನೆಕ್ಸ್ಟ್ ಏನಾಗುತ್ತೆ ಅಂತ ಕೂಡ ಹೇಳಿದೀನಿ. ನನಗೆ ಅವ್ರ ಸಲಹೆನ ಕೂಡ ಕೊಟ್ಟಿದ್ದಾರೆ, ನಿಮ್ಮ ಸ್ಟೈಲಲ್ಲಿ ನೀವು ಹೋಗಿ, ಜನ ನಿಮ್ಮ ಹತ್ರ ಇದ್ದಾರೆ, ಜನ ಆದೇಶ ಇದೆ, ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮಿಬ್ರಿಗೂ ಜನ ಆಶೀರ್ವಾದ ಇದೆ, ದಯವಿಟ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೋಣ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ ಅಷ್ಟೇ. ನಾನು ಯಾವತ್ತೂ ಧಮಕಿ ಆಗೋದು ಅನ್ಯಾಯದ ವಿರುದ್ಧ ಮಾತ್ರ ನಾನು ಹೋಗುದಿಲ್ಲ. ಅವತ್ತು ಹೋದಾಗ ಮುಳುಬಾಗ ನಾನು ಇರುವುದಿಲ್ಲ, ಅದು ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ತನಕ 10 ವರ್ಷದಲ್ಲಿ ಯಾವತ್ತೂ ಆ ಕೆಲಸ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಅದು ನ್ಯಾಯಯುತ ಹೋಗೋಣ, ಜನ ಏನ್ ಮೆಚ್ಚುಗೆ ಮಾಡಿದ್ರೆ ನ್ಯಾಯಯುತ ಹೋಗೋಣ. ಈಗ ನಂಗೆ ಆದ್ನ ಸಿಕ್ಕಿದ್ರು, ಅವರೊಬ್ಬ ಬಿಲ್ಡ್ರು, ನಾನೊಬ್ಬ ಬಿಲ್ಡ್ರು, ಸೈಟ್ ಬಗ್ಗೆ ಜಮೀನ್ ಬಗ್ಗೆ ಆ ಗೌರವ ಅಗೌರವ ನೋವು ನಷ್ಟ ಇಬ್ರಿಗೂ ಗೊತ್ತು. ನಾನೇನ್ ಹೇಳಿದೆ, ಯಾರ ಹಣೆ ಬರ ಯಾರು ಕಿತ್ಕೊಳಕ್ ಆಗಲ್ಲ ಅಂತಂದೆ. ಹೌದ್ ತಾನೆ? ಯಾರ ಹಣೆ ಬರ ಯಾರು ಕಿತ್ಕೊಳಕ್ ಆಗುತ್ತೆ? ಸೊ ಅದರಿಂದ ದಯವಿಟ್ಟು ಅದನ್ನ ನಾವೆಲ್ಲ ಸೇರಿ ಮುಳುಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಮಾಡ್ಬೇಕಾಗುತ್ತೆ.
ಬೆಟ್ಟಿಂಗ್ ವಿಚಾರಕ್ಕೆ ನೀವು.